ನಮಸ್ಕಾರ. ಇವತ್ತು ಶ ಕಲಬುರಗಿ ಆರಾಧ್ಯ ದೇವರಾದಂಥ ಶ್ರೀ ಶರಣಬಸವೇಶ್ವರ ಜಾತ್ರಾ ಅಂಗವಾಗಿ, ಎರಡುನೂರ ಮೂರನೇ ಜಾತ್ರಾ ಅಂಗವಾಗಿ ನಾವು ಗೆಳೆಯರ ಬಳಗ ವತಿಯಿಂದ ಸಿಟಿ ಬಸ್ ಸ್ಟ್ಯಾಂಡ್ ಹತ್ತಿರ ಒಂದು ಅನ್ನಪ್ರಸಾದ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೇವೆ. ಈ- ಇದರ ಪ್ರಯುಕ್ತವಾಗಿ ಇಲ್ಲಿ ಭಕ್ತರು ಆ, ವಿವಿಧ ತಾಲೂಕದಿಂದ ಆಗಮಿಸುತ್ತಿದ್ದಂಥ ಎಲ್ಲ ಭಕ್ತರು ಇದರ ಸದುಪಯೋಗ ಪಡಿಸಿಕೋಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಶ- ಶ್ರೀ ಶರಣಬಸವೇಶ್ವರರು ಎಲ್ಲರಿಗೆ ಆಯೋಗ ಆರೋಗ್ಯ ನೀಡಿ ಅಂತ ನಾನು ಕೋರಿಕೊಳ್ಳುತ್ತಾ, ಆ, ಈ ಸಂದರ್ಭದಲ್ಲಿ ಆ, ತಮಗೆಲ್ಲರೂ ಶುಭ ಕೋರುತ್ತಾ, ಎಲ್ಲರೂ ಜಾತ್ರಾ ಮಹೋತ್ಸವಕ್ಕೆ ಬಂದು ಆ ಜಾತ್ರಾವನ್ನು, ಶರಣಬಸವೇಶ್ವರ ಜಾತ್ರಾವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳುತ್ತಾ, ನನ್ನ ಹೆಸರು ಶರಣರಾಜ್ ಚಪ್ಪರಬಂದಿ. ನಮಸ್ಕಾರ. ಹಾಂ, ಸ್ಟಾರ್ಟ್.
ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ. ನಾವು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಈ ಒಂದು ಅನ್ನ ಜಾತ್ರಾ ಮಹೋತ್ಸವ ಪ್ರಯುಕ್ತ ಅನ್ನ ಪ್ರಸಾದವನ್ನು ಈ ನಮ್ಮ ಗೆಳೆಯರ ಬಳಗದ ವತಿಯಿಂದ ಯಶಸ್ವಿಯಾಗಿ ಹತ್ತು ಹನ್ನೆರಡು ವರ್ಷದಿಂದ ನಡ್ಕೊಂಡು ಬರ್ತಿದ್ವಿ. ಈ ವರ್ಷ ಕೂಡ ನಾವು ಪ್ಲೇಸ್ ಈ ವರ್ಷ ಚೇಂಜ್ ಆಗಿದೆ. ಆ ಈ ಏನು ಮೇನ್ ಜಾತ್ರೆ ಟೈಮಿಗೆ ರೋಡ್ ಕೆರ್ಕೊಂಡು ಕೂತಾರ. ಇದೊಂದು ಭಾಳ ಅಬ್ಜೆಕ್ಷನ್ ಅದ. ಮಂದಿ ಕೂಡ ಓಡಾಡೋಕೆ ಬರೋ ದಾರಿ ಇಲ್ದಂಗೆ ಅದ. ಇಂಥ ಟೈಮಿಗೆ ಇದು ಕೆಲಸ ಮಾಡಬಾರ್ದು ಅಂತೇಳಿ ನಾ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಆದ್ರೆ ನಮ್ಗೆ ದೇವರ ಅನುಗ್ರಹ.
ಶರಣಬಸವೇಶ್ವರ ಮಹಾರಾಜ್ ಕಿ ಜಯ. ನಾವು ನಮ್ಮ ಗೆಳೆಯರ ಬಳ ಬಳಗದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಶರಣಬಸವೇಶ್ವರ ಮಹಾರಾಜರ ಆ, ಜಾತ್ರಾ ಮಹೋತ್ಸವ ಅಂಗವಾಗಿ ನಾವು ದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎರ್- ಎರಡು ನೂರ ಮೂರನೇ ಜಾತ್ರಾ ಮಹೋತ್ಸವಕ್ಕೆ ಎಲ್ಲ ಭಕ್ತಾದಿಗಳು ಜಾತ್ರೆಗೆ ಆಗಮಿಸಿದ ಎಲ್ಲ ಭಕ್ತ
ಪ್ರತಿ ವರ್ಷ ಈ ವರ್ಷವೂ ನಾವು ಅನ್ನ ಪ್ರಸಾದ ಮಾಡ್ಲತ್ತಿದ್ದೇವೆ. ಎಲ್ಲರೂ ಬಂದು ಅನ್ನ ಪ್ರಸಾದ ತಗೊಂಡು ಪಾವನ ಆಗಬೇಕಂತ ವಿನಂತಿ.